ಈಗ ನಮ್ಮ ಜಿಲ್ಲೆಯಲ್ಲಿ ಟೂರಿಸಮ್ ಆ್ಯಕ್ಟಿವಿಟೀಸ್ ನ ಹೆಚ್ಚು ಮಾಡೋಕ್ಕೆ ಮತ್ತು ಟೂರಿಸ್ಟ್ಗಳು ಹೆಚ್ಚಾಗಿ ಬರಬೇಕು ಅಂತ ಅವರಿಗೂ ಹೆಲ್ಪ್ ಮಾಡೋಕ್ಕೆ KSTDC bus ಈಗ ಲಾಂಚ್ ನಾವು ಮಾಡ್ತಾ ಇದ್ದೀವಿ. ಒನ್ ಡೇ ಪ್ಯಾಕೇಜ್ ಅಂತ ಡಿಫೈನ್ ಮಾಡಿದ್ದೀವಿ. ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಟೂರಿಸ್ಟ್ ಡೆಸ್ಟಿನೇಷನ್ಸ್, ಕೋಟೆ, ಗವಾನ್ ಮದರ್ಸಾ, ಜರ್ನಿ ನರಸಿಂಹ ಟೆಂಪಲ್, ಗುರುದ್ವಾರ ಮತ್ತು ಬೇರೆ ಬೇರೆ ಈ ಥರ ಬೇರೆ ಅಷ್ಟು ಟೋಂಬ್, ಈ ಥರದ್ದು ಬೇರೆ ಬೇರೆ ಟೂರಿಸ್ಟ್ ಡೆಸ್ಟಿನೇಷನ್ಗಳಿಗೆ ಹೋಗೋಕ್ಕೆ ಜನರಿಗೂ ಯೂಸ್ ಮಾಡೋಕ್ಕೆ ಈ ಬಸ್ನ ಲಾಂಚ್ ಮಾಡ್ತಾ ಇದ್ದೀವಿ. ಒನ್ ಡೇ ಪ್ಯಾಕೇಜ್ನಲ್ಲಿ ₹685 per adult ನಾವು ತಗೊಳ್ತೀವಿ. ಮತ್ತು ಯಾವುದೋ ಒಂದು ಸ್ಕೂಲ್ ಅಥವಾ ಕಾಲೇಜ್ ಸ್ಟೂಡೆಂಟ್ಗಳಿಗೂ ಪಿಕ್ನಿಕ್ ಥರದ ಫುಲ್ ಬಸ್ ಬುಕ್ ಮಾಡಿದರೆ, 35 ಸೀಟರ್ ಬಸ್ ಇದೆ, ಅದಕ್ಕೆ ₹400 ಪರ್ ಡೇ ನಾವು ತಗೊಳ್ತೀವಿ. ಸಿಟಿ ಒಳಗಡೆ ಹೋಗೋಕ್ಕೆ ಬಸವ ಕಲ್ಯಾಣ ಆಗಲಿ ಅಥವಾ ಚಲ್ಕಾಪುರ್ ಅಥವಾ ಬೇರೆ ಡೆಸ್ಟಿನೇಷನ್ ಆಗಲಿ, ಟೆಂಪಲ್, ರಿಲಿಜಿಯಸ್ ಟೂರಿಸಮ್ ಆಗಲಿ ಅಥವಾ ಹಿಸ್ಟಾರಿಕಲ್ ಟೂರಿಸಮ್ ಆಗಲಿ, ಅದನ್ನು ಯೂಸ್ ಮಾಡೋಕ್ಕೆ ಕೂಡ ಬೇರೆ ಬೇರೆ ಪ್ಯಾಕೇಜ್ ನಾವು ಮಾಡ್ತೀವಿ, weekly once or twice.
Uttar Karnataka news, ಇದು ಕನ್ನಡದ ಉಸಿರು.